ನಮಸ್ಕಾರ ಕರ್ನಾಟಕ. ಇವತ್ತು ನಾವು ರಾಷ್ಟ್ರದ ರಾಜಧಾನಿ ದೆಹಲಿ ಕಡೆಗೆ ಹೋಗೋಣ. ಯಾಕಂದರೆ ಅಲ್ಲಿ ಆ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆ ಮುಗಿದು ಈಗ ಫಲಿತಾಂಶ ಹೊರಬಂದಿದೆ. ನಾನು ಮೊನ್ನೆ ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೆ, ನೀವು ಯಾರ್ಯಾರು ಏನೇನು ಕುತಂತ್ರ ಮಾಡಿ ಜಾತಿ ತಂದು ಮತ ತಂದು ಪುಕ್ಕಟ್ ಕೊಟ್ಟು ಏನು ಮಾಡಿದ್ರು ಭಾರತದ ಮತದಾರ ಬಹಳ ಪ್ರಬುದ್ಧ ಇದ್ದಾನೆ, ಅವರು ನಿಮಗೆ ಒಂದಾನ ಒಂದು ದಿನ ಕ್ವಾಕರ್ ಕುಂದಿಸ್ತಾರ ಅಂತ ಹೇಳಿದ್ದೆ ನಾ. ಈ ಭಾರತ ದೇಶದಲ್ಲಿಯೇ ಪ್ರಪ್ರಥಮವಾಗಿ ಸರ್ಕಾರದ ಹಣವನ್ನು ಫ್ರೀಗಾಗಿ ಬಳಸಿರ್ತಕ್ಕಂಥ ಜನರಿಗೆ ಕಾನೂನುಬದ್ಧವಾಗಿ ಲಂಚ ಕೊಟ್ಟಿರ್ತಕ್ಕಂಥ, ಲಂಚನೇ ಅಲ್ವೇ ಫ್ರೀ ಕೊಡೋದು, ದುಡ್ದವ್ರಿಗೆ ಕೊಡಿ, ಅಗತ್ಯ ಇದ್ದವ್ರಿಗೆ ಕೊಡಿ, ಎಲ್ಲರಿಗೆ ಫ್ರೀ ಕೊಡೋದು ಇದು ಒಂದು ಲಂಚ. ಇದು ಹೆಂಗೆ ಬಿಡ್ತೋ ನಮ್ಮ ನಮ್ಮ ನ್ಯಾಯಾಲಯಗಳು ಹೆಂಗೆ ಬಿಟ್ಟವೋ, ನಮ್ಮಲ್ಲಿ ಅತಿರಥ ಮಾರುತ ಶಾಣ್ಯರು ಹೆಂಗೆ ಬಿಟ್ರೋ ಗೊತ್ತಿಲ್ಲ. ಯಾಕಂದರೆ ಚುನಾವಣೆಗೆ ಮೊದಲೇ ಅವರ ಮ್ಯಾನಿಫೆಸ್ಟೋದಲ್ಲಿ ಫ್ರೀ ಕೊಡ್ತೀವಿ ಅನ್ನೋದು ಒಂದು ಲಂಚದ ಆಮಿಷ ಅಂದರೆ ತಪ್ಪಾಗಲಾರದು. ಈ ದೇಶದ ಹಿರಿಯರು ಥೂ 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 ಉಗುಳ್ತಾ ಇದ್ದಾರೆ ಈ ರಾಜಕಾರಣಿಗಳಿಗೆ. ಏನ್ರಿ ಅದು? ತನ್ನ ಒಂದು ಪಕ್ಷ ಆಡಳಿತಕ್ಕೆ ಬರುವುದಕ್ಕಾಗಿ ಎ ಎ ಪಿ ಮುಖಂಡ ಕೇಜ್ರಿವಾಲ್ ಸಾಹೇಬರು ಫ್ರೀಯನ್ನ ತಂದ್ಬಿಟ್ರು. ಫ್ರೀ ತಂದರು, ಎರಡು ಬಹುಶಃ ಎರಡು ಸಲ ಇವರು ಒಂದಿಷ್ಟು ಅಧಿಕಾರ ಮಾಡಿದ್ರು. ಇನ್ನೊಂದು ನಾಚಿಕೆಗೇಡು ಸಂಗತಿ ಏನೆಂದರೆ, ಒಂದು ಸರ್ಕಾರದ ಮುಖ್ಯಮಂತ್ರಿ ಜೈಲಿನಲ್ಲಿ ಕುಳಿತು ಅಧಿಕಾರ ಮಾಡಿರುವುದು ಬಹುತೇಕ ಖಂಡನೀಯ. ಇದರ ಅರ್ಥ ಏನಂದರೆ, ಈ ಥರ ಮಾಡೋರು ಅಬರುಗೇಡಿ, ನಾಚಿಕೆಗೇಡಿ, ಬದ್ಮಾಸ್, ನಾಲಾಯಕ್ ಅಂತ ಈ ದೇಶದ ಜನ ಕರಿತಾ ಇದ್ದಾರೆ. ಜೈಲಿಗೆ ಹೋಗಿಯೂ ಕೂಡ ಅಧಿಕಾರದಲ್ಲಿರುವುದಾ? ನಾಚಿಕೆ ಆಗಬೇಕು ಇವರಿಗೆ. ಇವತ್ತು ನೀವು ನ್ಯಾಯಾಲಯದಲ್ಲಿ ಏನಾದರೂ ಏನೇನೋ ಮಾಡಿ ಹೊರಬರಬಹುದು, ಆದರೆ ಜನತಾ ನ್ಯಾಯಾಲಯದಲ್ಲಿ ಯಾವುದೇ ಕಾರಣಕ್ಕೂ ನೀವು ಹೊರಗೆ ಬರಲು ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇವತ್ತು ಜೀವಂತ ಉದಾಹರಣೆ ಅಂದರೆ ಕೇಜ್ರಿವಾಲ್ ಅವರ ಸೋಲು. ಬಹಳ ಬಡಾಯಿ ಮಾಡ್ತಕ್ಕಂಥ, ಹೇ ಹೇ ಅಂತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇವತ್ತು ಸೋತು ಸುಣ್ಣಾಗಿರುವುದು ಜನತಾ ನ್ಯಾಯಾಲಯದಲ್ಲಿ. ಅದಕ್ಕೆ ರಾಜಕಾರಣಿಗಳಿಗೆ ಹೇಳ್ತೀನಿ, ನೀವು ಯಾವುದೇ ಕಾರಣಕ್ಕೂ ಅಯೋಗ್ಯರಿಗೆ ಫ್ರೀ ಕೊಡಬೇಡಿ.
ವಿದ್ಯಾರ್ಥಿಗಳಿಗೆ ಕೊಡಿ, ಬಡವರಿಗೆ ಕೊಡಿ, ಕೃಷಿ ಕಾರ್ಮಿಕರಿಗೆ ಕೊಡಿ, ವಿಕಲಾಂಗರಿಗೆ ಕೊಡಿ, ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಆಹಾರರಿಗೆ ನೀವು ಫ್ರೀ ಭಾಗ್ಯಗಳನ್ನು ಕೊಟ್ಟು ಅವರಿಗೆ ಮೇಲ್ಪಂಕ್ತಿಗೆ ತಗೊಂಡು ತಗೊಂಡು ಬನ್ನಿ. ಅದನ್ನೆಲ್ಲ ಬಿಟ್ಟು ಓಟಿನ ಆಸೆಗಾಗಿ ನಾನು ಫ್ರೀ ಫ್ರೀ ಅಂದರೆ ಈಗ ಬಡಿದು ನಿಮ್ಗೆ ಇಪ್ಪತ್ತ್ಮೂರಕ್ಕೆ ಇಳಿಸಿಬಿಟ್ರು. ಇದು ನೀವು ತಿಳ್ಕೊಬೇಕು. ಭಾರತೀಯ ಜನತಾ ಪಕ್ಷದವರು ಕೂಡ ಕೆಲವೊಂದು ಯೋಜನೆಗಳನ್ನು ಕೊಟ್ಟಿದ್ದಾರೆ ಈ ಮ್ಯಾನಿಫೆಸ್ಟೋದಲ್ಲಿ. ದಿಲ್ಲಿ ಒಂದು ಏನೋ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಕೊಟ್ಟಿದ್ದಾರೆ. ಆದರೆ ಮನಸ್ಸಿಗೆ ಬಂದಂಗೆ ಫ್ರೀ ಕೊಟ್ಟಿಲ್ಲ ಅವರು. ಯಾರಿಗೆ ಅಗತ್ಯ ಇದೆ, ಪರಿಶಿಷ್ಟ ಜಾತಿ ಇರಲಿ, ಪರಿಶಿಷ್ಟ ಪಂಗಡ ಇರಲಿ, ಬಡವರು ಇರಲಿ, ಯಾರಿಗೆ ಏನು ಅವಶ್ಯಕತೆ ಇದೆ ಅವರಿಗೆ ಅಷ್ಟೇ ಕೊಡ್ತೀನಿ ಅಂತ ಅವ್ರು ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ. ಇವ್ರು ಹಾಗೆ ಬಸ್ ಫ್ರೀ, ಕರೆಂಟ್ ಫ್ರೀ ಇವೆಲ್ಲ ಎಲ್ಲಿದ್ದು ಯಾರಪ್ಪಂತ ಕೊಡ್ತೀರಿ? ನೀವು ದುಡಿದು ಕೊಡುವುದಾದರೆ ಫ್ರೀ ಕೊಡಿ. ಸರ್ಕಾರ ಹಣದಲ್ಲಿ ನೀವು ಫ್ರೀ ಕೊಡ್ತೀನಿ ಅಂತಕ್ಕಂಥದ್ದು ಇದು ದೊಡ್ಡ ಅಪರಾಧ ಅಂತ ಜನ ಮಾತನಾಡ್ತಾ ಇದ್ದಾರೆ. ಇವತ್ತೇನಾಗಿದೆ, ಒಟ್ಟು ಎಪ್ಪತ್ತು ಶಾಸಕರ ಬಲ ಇರ್ತಕ್ಕಂಥ ದೆಹಲಿಯ ಒಂದು ಸರ್ಕಾರದ ಸ್ಥಿತಿ ಈಗ ಹೇಳಬೇಕಾದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ನಲವತ್ತೆಂಟು ಸ್ಥಾನಗಳನ್ನು ಗೆಲ್ಲಿಸಿಕೊಟ್ಟು ಆಮ್ ಆದ್ಮಿ ಪಕ್ಷಕ್ಕೆ ಕೇವಲ ಇಪ್ಪತ್ತೆರಡು ಪಕ್ಷಕ್ಕೆ ಇಳಿಸಿದ್ದಾರೆ. ಇದು ಮತದಾರರ ಚಮತ್ಕಾರ ಅಂದರೂ ತಪ್ಪಾಗಲಾರದು. ಇನ್ನೊಂದ್ರಿ, ಬಹಳೇ ಬಹಳ ಬಾಯಿ ಬಡ್ಕೊಂಡು ಮಾತಾಡ್ತಕ್ಕಂಥ ಕಾಂಗ್ರೆಸ್ ನಾಯಕರು, ಅದರಲ್ಲಿಯೂ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಎಲ್ಲಿ ಅಡಗಿರಿಪ್ಪ ಮಾತಾಡ್ರಿ. ನೀವು ರಾಷ್ಟ್ರದ ರಾಜಧಾನಿಯಲ್ಲಿ ಒಂದೇ ಒಂದು ಎಮ್ ಎಲ್ ಎ ಗೆಲ್ಸಕ್ಕಾಗ್ಲಿಲ್ಲ. ಜನ ಭಾರತೀಯ ಜನತಾ ಪಕ್ಷವನ್ನ ಕೆಡಾಕಿ ನಿಮ್ಗೆ ಆಯ್ಕೆ ಮಾಡಿರೋದು ನೀವೇನಾದ್ರೂ ಒಳ್ಳೆಯದು ಮಾಡ್ತೀರಿ ಅಂತ ಹೇಳಿ. ಆದ್ರೆ ಈಗ ಬಾಯಿ ಬಡ್ಕೋತಾ ಇದ್ದಾರೆ, ಅದೇ ಪಕ್ಷದವರು ಚಲೋ ಇದ್ರು ಇವರು ಸರಿ ಇಲ್ಲ ಅಂತ ಹೇಳಿ. ಆದ್ದರಿಂದ ನೀವೇನು ಫ್ರೀ ಕೊಟ್ಟರು ಕೂಡ ಕೇಜ್ರಿವಾಲ್ಗೆ ಹೆಂಗೆ ಕುಂದ್ರಸ್ಯಾರ ಹಂಗೆ ಜನ, ಈ ದೇಶದ ಜನ ಮತದಾರ ಬಹಳ ಜಾಣರಿದ್ದಾರೆ, ನಿಮಗೂ ಕುಂದ್ರಿಸ್ತಾರೆ. ನಿಮ್ಮ ನಾಟಕ, ಡೊಂಬರಾಟ, ಆಟ ಇವೆಲ್ಲ ಬಂದ್ ಮಾಡಿ ನೈಜ ರಾಜಕೀಯ ಮಾಡಲು ಈ ಮುಖಾಂತರ ತಿಳಿಸುತ್ತೇನೆ.